ಮಾತಾಡ್ಮೇಲೆ ಒಂದೇ ಇರ್ಬೇಕು ನಾಲ್ಗೆ, ಎರಡು ಹಾವಿನ ನಾಲ್ಗೆ ಇರಬಾರ್ದು ಅದು.
ನಿನ್ನೆ ನಮ್ಮ ಅಧ್ಯಕ್ಷರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಭಾಷಣ ಮಾಡಬೇಕಾದ್ರೆ ಮಹಿಳೆಯರು 2 ತಿಂಗಳು ಬಂದಲ್ಲ ಅಂತ ಹೇಳಿದ್ರಂತೆ. ಕೆಲವು ತಾಂತ್ರಿಕ ದೋಷದಿಂದ ತಮಗೆ ಹಾಕ್ಲಿಕ್ಕೆ ಆಗಿರ್ಲಿಲ್ಲ.
ಅದನ್ನ ವಚನ ಅವಾಗ ನಡ್ಸ್ಬೇಕಾಗಿತ್ತು ನೀನು. ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಮಾತಾಡಕ್ಕಾರ ಕೈ ಮುಕ್ಕಂತ ಬಂದೆ ಹಿಂಗ್ ಹಿಂಗ್ ಜೋತಾಡ್ಕ್ಯಂತ, ಅವಾಗ ಎಲ್ಲೋಗಿದ್ದೆ?
ಮಾಡ್ತೀವಿ ತಾಂತ್ರಿಕ ಕಾರಣದಿಂದ. ಯಾವ ತಾಂತ್ರಿಕನೂ ಇಲ್ಲ, ಪಾಂತ್ರಿಕನೂ ಇಲ್ಲ, ಮಾಂತ್ರಿಕನೂ ಇಲ್ಲ, ಬರೀ ಬೋಗಸ್ ಸ್ಟೇಟ್ಮೆಂಟ್ ಅದು.
ಹತ್ತತ್ರ
ಕೊಡಕ್ಕೆ ಕಾಸಿರಲಿಲ್ಲ, ಕೊಟ್ಟಿಲ್ಲ ಅಷ್ಟೇ. ಯಾಕ್ರಿ ತಾಂತ್ರಿಕ ಆಗಬೇಕು?
ಈಗ ಮಾತಾಡಕತ್ತೀಯಲ್ಲ ಗೆದ್ದಿಂದೆ ಮ್ಯಾಕ್ ಕುತ್ಕೊಂಡು. ಅವಾಗ ಏನ್ ಮಾಡ್ತಾರ ಗೊತ್ತಾ? ಹಾಕ್ಲಿಲ್ಲ ಕೊಡ್ಲಿಲ್ಲ ಅಂದ್ರೆ ಕೈಯಾಗಿರೋ ಕಾಲಾಗಿರೋ ಕೈಗೆ ಬರ್ತಾವು.
ಏನೇನು ಫಸ್ಟ್ ಟೈಮ್ ರಿಲೀಸ್ ಮಾಡ್ತಿರೋದು ಇವರು? ಆಲ್ ರೈಟ್, ತಾಂತ್ರಿಕ ಅಂತಾನೆ ಇಟ್ಕೊಳ್ಳೋಣ.
ಹತ್ತತ್ರ ಒಂದು ವರ್ಷ ಆಗ್ತಾ ಇದೆ.
ಈಗ ನೆಕ್ಸ್ಟ್ ಆಗಸ್ಟ್ ಎಷ್ಟನೇ ತಾರೀಕು ಕೊಡ್ತೀರಿ ಹೇಳಿಪ್ಪ ಹಂಗಾರೆ, ನೋಡೇ ಬಿಡ್ತೀನಿ. ಆಗಸ್ಟ್ ಇಂದು ಸೆಪ್ಟೆಂಬರ್ ಕೊಡಬೇಕಲ್ಲಪ್ಪ, ಸೆಪ್ಟೆಂಬರ್ 5ನೇ ತಾರೀಕು ಕೊಡ್ತೀವಿ ಅಂತ ಅನೌನ್ಸ್ ಮಾಡಿ ನೋಡೋಣ.
ಹೌದು
ಸಂಬಳದ ಥರ ಈ ಸಂಬಳ ಕೊಡ್ತೀರಲ್ವ ಸರ್ಕಾರಿ ನೌಕರರಿಗೆ, ಹಂಗೆ ರಿಲೀಸ್ ಆಗಬೇಕು ಅದು.
ಹೌದು,
ತಾಂತ್ರಿಕ ಯಾಕೆ ಅದೊಂದಕ್ಕೆ?
ಮುಲಾಜಿಲ್ದಂಗ ಹೇಳ್ತಾರ ನೋಡಿ, ಹೆಚ್ಚಿಗೆ ನಗರ ಎಲ್ಲ ಒಂದೇ. ಯಾರ ಅವ್ರಂತೆ ಇದ್ರೆ ಅವ್ರ ಹತ್ರ ಇರ್ಲಿ, ನಮ್ಮ ಹತ್ರ ನಡೆಯಲ್ಲ ಅವು.
ತಾಂತ್ರಿಕ ಏನ್ರಿ ಮಿನಿಸ್ಟರ್ ಸಾಹೇಬ್ ಮೇಡಮ್ ಹೇಳ್ರಿ, ಅದೇನು ನೋಡ್ತೀನಿ. ಆಯ್ತು ರೀ ತಾಂತ್ರಿಕ, ಎಷ್ಟು ದಿನ ಈ ತಾಂತ್ರಿಕ? ನೆಕ್ಸ್ಟ್ ಮಂತ್
ಅದೇ ರೀಸನ್ನ
ಮತ್ತೆ ಇನ್ನೆರಡು ತಿಂಗಳು ಮತ್ತೆ ತಾಂತ್ರಿಕ.
ಗೌರಿಬಾಯಿ ಅಂತ ಹೇಳ್ ಕೇಳ್ರಿ.
ಎಷ್ಟು ದಿನ ತಾಂತ್ರಿಕ ನಿಮ್ಮದು? ಬರೀ ಬೋಗಸ್ಸು, ಕಾಸಿಲ್ಲ ಕವಡೆ ಇಲ್ಲ. ಈ ದುಡ್ಡನ್ನು ತೆಗೆದು ಅಲ್ಲಾಕು, ಆ ದುಡ್ಡನ್ನು ತೆಗೆದು ಇಲ್ಲಾಕು, ಈ ದುಡ್ಡನ್ನು ತೆಗೆದು ಇಲ್ಲಾಕು,
ನಾನು ಅಂದ್ಕೊಂಡೆ ಏನ್ ಕೆಟ್ಟೋಗಿದ್ಯಾ? ನೆಟ್ಗಿದ್ರೆ ರಿಪೇರಿ ಮಾಡ್ತೀರೇನ? ಹೌದಲ್ವಾ?
ಮ್ಯಾನೇಜ್ ಮಾಡು,
ಮ್ಯಾನೇಜ್ ಮಾಡೋದು. ಅದಕ್ಕೆ ತಾಂತ್ರಿಕ ಅಂತೆ. ಸುಮ್ಮನೆ ಕಾಸು ಹೇಳೋದ್ಮೇಲೆ ಕೊಡಬೇಕು ಬಾಯಿ ಮುಚ್ಕೊಂಡು, ಇಲ್ಲದ್ರೆ ಕಿತಾಕಿ ಸ್ಕೀಮನ್ನ ಅಷ್ಟೇ. KSRTC ದುಡ್ಡು ತಾಂತ್ರಿಕ,
ಅವ ಹಂಗಲ್ಲ ಕೃಷ್ಣಣ್ಣ, ನಾನ್ ಇರ್ಬೇಕಾದ್ರೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಒಂದೇ ನಿಮಿಷದಲ್ಲಿ ರಿಪೇರಿ ಮಾಡಿ ಬಿಸಾಕ್ಬಿಡ್ತೀನಿ.
ಅಕ್ಕಿ ದುಡ್ಡು ಹೋಗಿದ್ಯಾ? ನಾಳೆಯಿಂದ ಚೆಕಿಂಗ್ ಸ್ಟಾರ್ಟ್ ಮಾಡೋಣ, ನಾಳೆಯಿಂದ ಚೆಕ್ ಮಾಡೋಣ.
ಅದೊಂದು ಬಾಕಿ ಉಳ್ಕೊಳುತ್ತೆ.
5 kgಗೆ 10 kg ಅಕ್ಕಿ ನಾವು ಕೊಡ್ತಾ ಇರೋದು ಒಂದಿದ್ರಲ್ಲಪ್ಪ, 10ರಲ್ಲಿ 5 ಕೇಂದ್ರ ಸರ್ಕಾರ ತಾನೆ, ನಿಮ್ದೇನು ಅಲ್ವಲ್ಲ.
ಹೌದು ಹೌದು, ಅಲ್ಲ,
ಈಗ ಇನ್ನು 5 kg ಕಾಸು ಎಷ್ಟು ಕೊಟ್ಟಿದ್ರಿ ಅಂತ ನಾಳೆಯಿಂದ ಚೆಕಿಂಗ್ ಸ್ಟಾರ್ಟ್ ಮಾಡೋಣ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಅದಕ್ಕೂ ತಾಂತ್ರಿಕ ಇರ್ಬೋದು, ಅಥವಾ ಮೋಸ್ಟ್ಲಿ ಕಾಳನ್ನು ಎಣಿಸಿ ಎಣಿಸಿ ತೂಕ ಹಾಕಿಸ್ತಿರ್ಬೋದು.
ಅದು ಯಾಕೆ ಈ ವಿಷಯದಲ್ಲಿ ಮಾತ್ರ ಆಗುತ್ತೆ ಗೊತ್ತಿಲ್ಲ ಸರ್.
ಸುಮ್ಮನೆ ಸುಳ್ಳು ಬಿಡ್ತಾರೆ ರೈಲು.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.